Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ರೂಪಾಂತರ ಬೆಟ್ಟದಲ್ಲಿ ಮೂವರು ಎಂಬ ವಾಕ್ಯವನ್ನು ಧ್ಯಾನಿಸೋಣ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯೇ, ರೂಪಾಂತರ ಬೆಟ್ಟದಲ್ಲಿ ಮೂವರು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆಯೇ, ಆಮೇನ್. ರೂಪಾಂತರ ಬೆಟ್ಟದಲ್ಲಿ ಮೂವರು ಎಂಬ ವಾಕ್ಯವನ್ನು ಧ್ಯಾನಿಸುವರಾಗಿದ್ದೇವೆ. ಮತ್ತಾಯ 17ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಯೇಸು ಪೇತ್ರನನ್ನು, ಯಾಕೋಬನನ್ನು, ಇವನ ತಮ್ಮನಾದ ಯೋಹಾನನನ್ನು ಮಾತ್ರ ವಿಂಗಡವಾಗಿ ಕರೆದುಕೊಂಡು ಹೋದನು. ಯೇಸು ಸ್ವಾಮಿಯು ಈ ಲೋಕದಲ್ಲಿದ್ದಾಗ ಜನಸ್ತೋಮದಲ್ಲಿ ಕೆಲವರು ಮಾತ್ರವೇ ಆತನೊಂದಿಗೆ ಬೆಟ್ಟವನ್ನೇರಲು ಮುಂದೆ ಬಂದರು. ಕರ್ತನು ಅವರಲ್ಲಿ ಮೂವರನ್ನು ಆರಿಸಿಕೊಂಡು ರೂಪಾಂತರ ಬೆಟ್ಟಕ್ಕೆ ಕರೆದುಕೊಂಡು ಹೋದನು. ಅವರೇ ಪೇತ್ರ, ಯಾಕೋಬ, ಯೋಹಾನನು. ಆ ಒಂದು ಚಿಕ್ಕ ಗುಂಪಿನಲ್ಲಿ ನೀವು ಒಬ್ಬರಾಗುವಿರಾ? ಈ ಮೂವರು ಕ್ರಿಸ್ತನನ್ನ ಅಧಿಕವಾಗಿ ಪ್ರೀತಿಸುತ್ತಿದ್ದರು. ಕರ್ತನು ಹೇಳುತ್ತಾನೆ, ನನ್ನನ್ನು ಪ್ರೀತಿಸುವವರನ್ನ ನಾನು ಪ್ರೀತಿಸುತ್ತೇನೆ. ಜ್ಞಾನೋಕ್ತಿ 8:17. ನಮ್ಮ ದೇವರು ಪ್ರೀತಿ ಸ್ವರೂಪಿ ಮಾತ್ರವಲ್ಲ, ಪ್ರೀತಿಗಾಗಿ ಹಂಬಲಿಸುವವನು. ಕ್ರಿಸ್ತನ ಮೇಲೆ ಅತಿಯಾದ ಪ್ರೀತಿಯನ್ನಿಟ್ಟಿದ್ದ ಈ ಮೂವರನ್ನ ಮಾತ್ರ ಸತ್ತು ಹೋಗಿದ್ದ ಯಾಯೀರನ ಮಗಳನ್ನ ಎಬ್ಬಿಸಲು ಸಹ ಕರ್ತನು ಕರೆದುಕೊಂಡು ಹೋದನು. ಮಾರ್ಕ 5ನೇ ಅಧ್ಯಾಯ 37ರಿಂದ 40ರವರೆಗೂ ವಾಕ್ಯ ಹೇಳುವುದಾಗಿದೆ. ಗೆತ್ಸೆಮನೆ ತೋಟದಲ್ಲಿ ಈ ಮೂವರೊಂದಿಗೆ ತನ್ನ ಮನದ ದುಃಖವನ್ನು ತೆರೆದಿಟ್ಟು ವ್ಯಾಕುಲಪಟ್ಟನು. ಮತ್ತಾಯ 26:37. ಕ್ರಿಸ್ತನ ನಂಬಿಕೆಗೂ ಪ್ರೀತಿಗೂ ಪಾತ್ರರಾಗುವಂತೆ ಏರಿ ಬನ್ನಿರಿ. ರೂಪಾಂತರ ಬೆಟ್ಟಕ್ಕೆ ಈ ಮೂವರು ಶಿಷ್ಯರು ಕ್ರಿಸ್ತನೊಂದಿಗೆ ಬಂದಾಗ ಕ್ರಿಸ್ತನು ರೂಪಾಂತರ ಹೊಂದಿದ ದೃಶ್ಯವನ್ನ ನೋಡಿದರು. ಎಲಿಯನು ಮೋಶೆಯು ಕ್ರಿಸ್ತನೊಂದಿಗೆ ಮಾತಾಡುವುದನ್ನ ಕಂಡರು. ಶಿಷ್ಯರಿಗೆ ಆ ಒಂದು ಅನುಭವವನ್ನ ಇರಲು ಆಸೆ ಇತ್ತು. ಅವರು ಇನ್ನೂ ಹತ್ತಬೇಕಾದ ಮೆಟ್ಟಲುಗಳು ಬಹಳ ಇದ್ದವು. ಆದರೆ ಪೇತ್ರನು ಅದನ್ನು ಅರಿಯದೆ ಅಲ್ಲಿಯೇ ಗೂಡಾರಗಳನ್ನು ಹಾಕಲು ತೀರ್ಮಾನಿಸಿದನು. ಮತ್ತಾಯ 17:4ರಲ್ಲಿ ಹೇಳುವುದಾಗಿದೆ. ಇಂದು ಸಹ ಉನ್ನತವಾದ ಅನುಭವಗಳಲ್ಲಿ ಏರುವವರು ಒಂದೊಂದು ಸ್ಥಳಗಳಲ್ಲಿ ಗುಡಾರಗಳನ್ನು ಹಾಕಿಕೊಂಡು ಕುಳಿತು ಬಿಡಲು ಆಲೋಚಿಸುತ್ತಾರೆ. ಕೆಲವರು ಆತ್ಮಿಕ ವರಗಳಲ್ಲಿ, ಕೆಲವರು ಸಭೆಯನ್ನು ಕಟ್ಟುವುದರಲ್ಲಿ, ಕೆಲವರು ಉಪದೇಶ ಮಾಡುವುದರಲ್ಲಿ ನಿಂತು ಬಿಡುತ್ತಾರೆ. ಆದರೆ ಕರ್ತನಾದರೂ ಏರಿ ಬಾ ಎಂದು ಕರೆಯುತ್ತಾರೆ. ರೂಪಾಂತರ ಬೆಟ್ಟದ ಅನುಭವ ಒಳ್ಳೆಯದೇ, ಆದರೆ ಅಲ್ಲೇ ನಿಂತು ಬಿಡಬಾರದು.
ಕ್ರಿಸ್ತನ ಸ್ವಾರೂಪ್ಯವನ್ನು ಹೊಂದುತ್ತಾ ನಿತ್ಯವಾಗಿ ಆತನೊಂದಿಗೆ ಸೇರುವವರೆಗೆ ನೀವು ಏರುತ್ತಲೇ ಇರಬೇಕು. ಮತ್ತಾಯ 17:5ರಲ್ಲಿ ಕಾಂತಿಯುಳ್ಳ ಮೋಡವು ಅವರ ಮೇಲೆ ಕವಿಯಿತು. ಇದಲ್ಲದೆ ಆ ಮೋಡದೊಳಗಿಂದ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನ ನಾನು ಮೆಚ್ಚಿದ್ದೇನೆ, ಈತನ ಮಾತನ್ನ ಕೇಳಿರಿ ಎಂಬ ಆಕಾಶವಾಣಿ ಆಯಿತು. Praise the Lord. Amen.